ತುಲಾಭಾರ ಮಾಡ್ಬೇಕಾದ್ರೆ ಸುಮ್ಮನೆ ಅಲ್ಲ, ಯಾರಿಗನು ಬ ಹೋಗ್ತಕ್ಕಂಥ ಹತ್ತು ರೂಪಾಯಿ ಕೊಡಕ್ ಆಗಂಗಿಲ್ಲ. ಅಂತದ್ರಾಗ ಈ ತುಲಾಭಾರ ಸೇವೆಯನ್ನು ಮಾಡ್ತಕ್ಕಂಥ ಇವರು ಎದಕ್ಕೆ ಸಲುವಾಗಿ ಮಾಡಿದ್ರು? ಬಾಪ ಎದಕ್ ಬರ್ರಿ, ಇವ್ರು ಬರ್ರಿ, ಮುಂದಕ್ಕೆ ಬರ್ರಿ. ಮೂರನೇ ತುಲಾಭಾರದವ್ರು ಆದಷ್ಟು ಬೇಗ ಜಲ್ದಿ ಬರ್ರಿ.
ಒಂದು ನೂರ ಇಪ್ಪತ್ತೊಂದನೇ ತುಲಾಭಾರ ಕಾರ್ಯಕ್ರಮವನ್ನು ನೆರವೇರಿಸುವಂತಹ ಶ್ರೀಮತಿ ಅನಂತಲಕ್ಷ್ಮಿ ರಾಘವೇಂದ್ರ ಸಿರುಗುಪ್ಪರವರು ತಮ್ಮ ಪೂಜಾ ಸಾಮಗ್ರಿಗಳೊಂದಿಗೆ ವೇದಿಕೆಯತ್ತ ಆಗಮಿಸಬೇಕಾಗಿ ಶ್ರೀಮತಿ ಅನಂತಲಕ್ಷ್ಮಿ ದಂಪತಿಗಳಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀವಿ.
ಸುಳಕೇರಪ್ಪ ನಮ್ದು.
ಬೇಸಿಡಕ್ಕೆ.
ಹಲೋ ಅಪ್ಪ, ಸುಳಕೇರಿ ನಮ್ದು.
ಹಾ ಹಾ
ಮಗ್ಗ ಆರಾಮಿದ್ದಿಲ್ಲ, ಎಲ್ಲ ಕಡೆ ಭಾಳ ತಿರುಗಾಡ್ತೀವಿ ನಾವು, ತಿರುಗಾಡಿ ಮಗ್ಗ ಆರಾಮ ಆಗಿಲ್ಲ.
ಹಾ
ಅಪ್ಪನ ತಗ ಬಂದ್ಮೇಲೆ ಅಪ್ಪನ ಆಶೀರ್ವಾದದಿಂದ ನಮ್ಗೆ ಒಳ್ಳೇದಾಗಿದೆಪ್ಪ.
ಹಾ
ಹಾಗಾಗಿ ಅಪ್ಪನ ಆಶೀರ್ವಾದ ನಮ್ಮ ಮೇಲೆ ಇರಲಪ್ಪ. ಅಪ್ಪಗೆ ನಾವು ದುಡ್ಕೊಂತ ಇದೀವಪ್ಪ. ಅಪ್ಪನ ಕಡೆ ತು- ಬಂದಾಗಿಂದ ನಮಗೆ ತುಂಬ ಚೆನ್ನಾಗಾಗಿದೆಪ್ಪ, ಆರಾಮಾಗಿದೆ. ಎಲ್ಲ ಫ್ಯಾಮಿಲಿ ತ ಬೇಸ ಇದೀವಪ್ಪ.
ಅದ್ರ ಸಲುವಾಗಿ ತುಲಾಭಾರ ಮಾಡಿರೋದು.
ಹೌದಪ್ಪ, ಹೌದಪ್ಪ, ನಾವು ಮಾಡಿವಪ್ಪ.
ಇಪ್ಪತ್ತನೇ ತುಲಾಭಾರ, ಒಂದು ನೂರ ಇಪ್ಪತ್ತನೇ ತುಲಾಭಾರ ಅದಕ್ಕೆ ಮಾಡಿ. ಒಳ್ಳೇದ ಗುರುನಾಥ. ಅಲ್ಲಿ ನಮಸ್ಕಾರ ಮಾಡ್ಕೊಂಡು ಮುಂದಕ್ಕೆ ಹೋಗ್ರಿ.